ಒಳ್ಳೆ ಐಡಿಯಾ, ಒಳ್ಳೆ ಐಡಿಯಾ ಕೊಡ್ತಾ ಇದ್ದೀನಿ.
ಭಿಕ್ಷೆ ಭಿಕ್ಷೆ
ಇರು ಒಂದ್ ನಿಮಿಷ. ಅಂದ್ಬಿಟ್ಟು ಅವ್ರ ಹತ್ರ ದುಡ್ಡು ಇಸ್ಕೊಂಡ್ ಕೊಡ್ತೀನಿ, ನಾನು ಮಾತು ಕೇಳು, ದುಡ್ಡು ಇಸ್ಕೊಂಡ್ ಕೊಡ್ತೀನಿ.
ನೀನು ಬಿಡ ನೀನು.
ಐತೆ ಗೊತ್ತಾ, ಹಂಗೆ ನೀರು ಒಳಗೆ ಬಿದ್ದೋಗ್ಬಿಡ್ಬೇಕು.
ಹ್ಮ್
ಮೊಸಳೆ ಮೇಲೆ ಅದಲ್ತದ್ ನೋಡಿದ್ದೀರಾ, ಹಂಗೆ ಮೊಸಳೆ ಮೇಲೆ.
ಹ್ಮ್
Hi guys, welcome back to our YouTube channel Mr Manu vlogs. Prank ಮಾಡೋಕ್ಕೋಗಿ ನನ್ನ ಪರಿಸ್ಥಿತಿ ಯಾವ ಥರ ಆಗೈತೆ ಅಂತ ನೀವೇ ಒಂದ್ಸಲಿ ನೋಡಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು?
ಸಖತ್ತಾಗಿ ಅರ್ಥ ಆಕೈತ್ ಬಿಡ.
ಸೊ ಪ್ರಾಂಕ್ ಮಾಡೋಕ್ಕೋಗಿ ನನ್ನ ಶರ್ಟೇ ಹರಿದೋಗೈತೆ. ಸೊ ಈ ವಿಡಿಯೋ ಸಕ್ಕತ್ತಾಗೈತೆ, ನನಗೆ ನಾನೇ ನೋಡಿ ಸಿಕ್ಕಾಪಟ್ಟೆ ನಕ್ಕಿದ್ದೀನಿ. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅನಿಸುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದೆ ಹಾಕಿರೋ ಹಳೆ ವಿಡಿಯೋಗಳನ್ನೆಲ್ಲ ನೋಡಿ ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ನೋಡ್ಕೊಂಬರೋಣ.
Eternity later.
ಊಟ ಮಾಡಲ್ವಾ?
ನಂಗೆ ಬೇಡ, ನೀನು ಮಾಡೋಕೆ ಊಟ. ಪೆಟ್ರೋಲ್ ಕಾಸಿದ್ರೆ ಕೊಡೋಕ ಬೆಳಗ್ಗೆ.
ಅಯ್ಯೋ, ನನ್ನ ಹತ್ರ ಯಾವ ದುಡ್ಡಿದೆ, ನನಗೆ ದುಡ್ಡಿಲ್ಲ ಅಲ್ಲಿ.
ನನ್ನ ಹತ್ರ 1 ರೂಪಾಯಿ ಕಾಸಿಲ್ಲ. ಅದಕ್ಕೆ ನಾನು ಏನು ಅನ್ಕೊಂಡಿದ್ದೀನಿ ಗೊತ್ತಾ, ಒಂದು ಬಿಸ್ನೆಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ನೀನು ಏನಾನ ಬರ್ತೀನಿ ಅಂದರೆ ನಾವಿಬ್ರು ಸೇರಿ ಒಂದು ಬಿಸ್ನೆಸ್ ಮಾಡೋಣ.
ಹ್ಮ್
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಏನ್ ಬಿಸ್ನೆಸ್ಸು?
ನೀನು ಬಂದರೆ ಚೆನ್ನಾಗಿರ್ತದೆ. ಅದಕ್ಕೆ
ಏನ್ ಬಿಸ್ನೆಸ್ ಹೇಳು ಅದೇ.
ಬಂದರೆ ಇಬ್ರು ಸೇರಿ ಮಾಡೋಣ.
ಹ್ಮ್
ದುಡ್ಡೇನ ಬಂದ್ರೆ ನಾನು 70% ಅಂತೀನಿ, ನೀನು 30% ಕೊಡ್ತೀನಿ.
ಅಯ್ಯೋ, ನಾನು ಬರಲ್ಲ.
ಯಾಕೆ ಯಾಕೆ?
ನೀನು 70% ಆಗ್ತದೆ, ನಾನು 30% ಕೊಡ್ತಂತೆ. ನನಗೆ 70% ಕೊಡು, ನೀನೇ 30% ತಗೋ.
ಸರಿ ಆಯಿತು, ನಿಂದು ಕೆಲಸ ಇರ್ತದೆ, ನಿನ್ಗೆ 70% ತಾನೆ, ಆಯ್ತು 70% ಕೊಡ್ತೀನಿ.
ಹ್ಮ್ ಹ್ಮ್ ಏನು ಹೇಳು?
ಬತ್ತೀಯ ತಾನೇ ಕೆಲಸಕ್ಕೆ? ಏನು ಗೊತ್ತಾ, ಈ ಜಪಾನ್ಸಲ್ಲಿ ನೋಡಿದ್ಯಾ, ನೀರಿನ ಟ್ಯಾಂಕಿ ಮೇಲೆ ಒಂದು ಹುಡುಗಿ ಕುಂತಿರ್ತಾಳೆ, ಒಂದು ಬಾರ್ ಹೋಗಿರ್ತದೆ, ಬಾಲ್ ತಗೊಂಡು ನೋಡಿದ್ರೆ ನೀರಿನ ಟ್ಯಾಂಕಿ ಒಳಗಡೆ ಹುಡುಗಿ ಬಿದ್ದೋಯ್ತಾಳಲ್ಲ, ನೋಡಿದ್ಯಾ?
ಹ್ಮ್ ಹ್ಮ್ ಅದೇ ನೀನು ರೀಲ್ಸ್ ಕಳ್ಸಿದಲ್ಲ ಅವತ್ತು.
ಸೇಮ್ ಅದೇ ತರ ಇಲ್ಲಿ ದೊಡ್ಡದ ಮರದಲ್ಲಿ ಮಾಡೋಣ ಜಾತ್ರೆ ದಿವಸ, ಆಯ್ತಾ?
ಹ್ಮ್ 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 ಹ್ಮ್
ನೀನ್ ಏನ್ ಮಾಡ್ಬೇಕು ಅಂದ್ರೆ ಆ ನೀರಿನ ಟ್ಯಾಂಕಿ ಮೇಲೆ ಕುಂತಿರ್ಬೇಕು, ಬಂದ್ ಬಂದ್ ಹೊಡಿತಾ ಇರ್ತಾರೆ.
ಹ್ಮ್ ಹ್ಮ್
ಅವಾಗ ಹಂದಿ ಬಿದ್ದೋಯ್ತದ ಗೊತ್ತಾ, ಹಂಗೆ ನೀರೊಳಗೆ ಬಿದ್ದೋಗ್ಬಿಡ್ಬೇಕು.
ಹ್ಮ್
ಮೊಸಳೆ ಮೇಲೆ ಎದ್ದೋಳ್ತದ್ ನೋಡಿದ್ಯಲ್ಲ, ಹಂಗೆ ಮೊಸಳೆ ಮೇಲೆ ಹಿಂಗೆ ಎದ್ದೊಳ್ಬೇಕು.
ಹ್ಮ್ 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 ನಾನು ಒಂದೇ ಥರ ಬಿದ್ದೋಗ್ಬಿಡ್ಬೇಕು, ಮಸ್ಲಿ ಥರ ಹಿಂಗೆ ಎದೊಳ್ಬೇಕು. ನೀನೇನ್ ಮಾಡ್ತಿರ್ತೀಯ ಅವಾಗ?
ನಾನು ಬಾಲ್ ಕೊಡ್ತಾ ಇರ್ತೀನಿ ಬಂದ್ ಬಂದವ್ರಿಗೆ, ಅವ್ರ ಹತ್ರ ದುಡ್ಡು ಇಸ್ಕೊಂಡ್ ಜೋಗ್ ಹಾಕಂತ ಇರ್ತೀನಿ ಕಣೆ.
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಹಾ, ನೋಡ್ದೆ ನೀನ್ ಎಂತವನು ಅಂತ. ದುಡ್ಡು ಇಸ್ಕೊಂಡು ಇಸ್ಕೊಂಡು ಜಾಬ್ ಮಡಿಕೋ, ನಾನ್ ಮಾತ್ರ ನೀರಲ್ಲಿ ಬಿದ್ದು ಬಿದ್ದು ಯಾವಾಗ್ಲೂ ಅಂತ ನಡ್ಬೇಕಲ್ಲಿ. ಹ್ಮ್
ಅಕ್ಕ, ಅದಕ್ಕೆ ನಿಮ್ಗೆ 70% ಕೊಡ್ತಾ ಇರೋದು ನಾನು.
ಯಾವಾಗಲೇ ಯಾವನ್ ಮತ್ತೆ ನೀನ್ ಇದೆಲ್ಲ ಕಿತ್ತೋಗಿರೋ ಅಡ್ಗೆ ಅವನ್ನ ಹಾಕೊಂಡ್ ಮಾಡ್ಕೊ, ನಾನಂತೂ ಬರಲ್ಲ.
ನೋಡು, ಯೋಚನೆ ಮಾಡು.
ನಾನು ಬರಲ್ಲ ಅಷ್ಟೇ.
ಹೆಂಗ್ ಗೊತ್ತಾ, ನೀನ್ ಸೇಮ್ ನೋಡಕ್ ಅಂದಿದ್ದಂಗೆ ಇದ್ಯಾ.
ಪ್ರಾಕ್ಟಿಕಲಿ ಸತ್ಯ, ಪರಮ ಸತ್ಯ, ಸತ್ಯ ಸತ್ಯ ಸತ್ಯ.
ಅವ್ರೇನ್ ಮಾಡ್ತಾರೆ ಗೊತ್ತಾ, ಬರೋರು ಏ ಯಾವ್ದೋ ಇದು ರಿಯಲ್ ಅಂದಿ ಕುಂತೈತಲ್ಲಪ್ಪ ಅಂದ್ಬಿಟ್ಟು ಬಂದು ಹೊಡಿತಾರೆ. ಅವಾಗ ನಮ್ಗೆ ದೊಡ್ಡ ಬಿಸ್ನೆಸ್.
ನೀನೇ ಕುತ್ಕೋ.
ಏ ನಾನ್ ಕುತ್ಕೊಂಡ್ರೆ ಹುಡ್ಗ ಅಂದ್ಬಿಟ್ಟು ಬರಲ್ಲ ಕಣೆ ಯಾರೂನು.
ಹುಡುಗಿ ತರ ವೇಷ ಹಾಕೋ.
Beautiful point.
ನಂತರ ಹುಡುಗಿ ತರ ಡ್ರೆಸ್ ಹಾಕೊಂಡು.
ಏ ಯಾರು ನಂಬಲ್ಲ.
ಹೋಗಲಿ, ಅವ್ನು ಬರ್ತಾನೆ.
ಒಳ್ಳೆ ಐಡಿಯಾ ಕೊಟ್ಟಿದ್ದೀನಿ ನಿನಗೆ.
ನಂಗೆ ಯಾವ ಐಡಿಯಾನು ಬಿಡ, ಯಾವ ನಾನು ಹಾಕೊಂಡು ಮಾಡ್ಕೊ.
ಬರಲ್ಲ ಅಂದ್ರೆ ಬಿಡು.
ಒಂದು ಕೆಲಸ ಮಾಡುವ, ನನಗೆ ಜನ ಎಲ್ಲ ತಂದು ದುಡ್ಡು ಕೊಡ್ಬೇಕು, ಆ ಥರದ್ದು ಯಾವ್ದಾರು ಇದ್ರೆ ಐಡಿಯಾ ಹೇಳು.
ಸರಿಯಾಗಿ ತಗ್ಲಾಕೊಂಡ ಹೇಳು ಎಳೀಗ. ನಿಮ್ಗೆ ದುಡ್ಡು ಕೊಡ್ಬೇಕಾ?
ಹ್ಞೂ.
ಆ ಥರ ನನ್ನ ಹತ್ರ ಒಂದು ಐಡಿಯಾ ಐತೆ.
ಏನು?
ಆದ್ರೆ ಏನ್ ಗೊತ್ತಾ, ಈ ಸಲ 50-50.
ಹ್ಞೂ.
ನಾನು 50 ಕೊಡಂಗಿದ್ರೆ ಬೇಕಾದ್ರೆ ನಾನು ಹೇಳ್ತೀನಿ, ಇಲ್ಲ ಅಂದ್ರೆ ನಾನು ಹೇಳಲ್ಲ.
ಹ್ಞೂ, ನೀರಲ್ಲಿ ಬೀಳೋದೆಲ್ಲ ಹೇಳ್ಬಾರ್ದು ನೀನು.
ಆಯ್ತು, ನೀರಲ್ಲಿ ಬೀಳೋದು ಹೇಳಲ್ಲ. ಒಟ್ನಲ್ಲಿ ಜನ ಬಂದು ನಿಮ್ಗೆ ದುಡ್ಡು ಕೊಡ್ಬೇಕು, ಆ ಥರದ್ದೊಂದು ಐಡಿಯಾ ನನ್ನ ಹತ್ರ ಐತೆ.
ಹ್ಞೂ.
ಆದ್ರೆ ಈ ಸಲ ಬಂದಿದ್ರಲ್ಲಿ 50-50 ತಗೊಳಂಗಿದ್ರೆ ಮಾತ್ರ ಐಡಿಯಾ ಹೇಳ್ತೀನಿ, ಇಲ್ಲ ನಾನು ಹೇಳಲ್ಲ.
ಹ್ಞೂ, ಆಯ್ತು, ಹೇಳು ಏನಂತ.
ಹೇಳ, 50 ಕೊಡ್ತೀಯಾ?
ಹ್ಞೂ, ಕೊಡ್ತೀನಿ.
ಏನ್ ಗೊತ್ತಾ, ಅಲ್ಲಿ ಮಸಿ ಐತೆ ಗೊತ್ತಾ, ಮಸಿ ಮಕ್ಕ ಹಾಕೊಬೇಕು.
ಹ್ಞೂ. ಹ್ಞೂ. ಹ್ಞೂ.
ಆಯ್ತಾ? ಪೇಂಟ್ ಡಬ್ಬವಲ್ಲ 3-4 ಕತ್ತು ನ್ಯಾತಾಕೊಬೇಕು.
ಹ್ಞೂ.
ಪ್ಯಾಂಟ್ ಒಂಚೂರು ಹರ್ಕೊಬೇಕು, ಶರ್ಟ್ ಒಂಚೂರು ಹರ್ಕೊಬೇಕು.
ಯಾರು?
ಹೇಳ ತನಕ ಕೇಳಿಸ್ಕೊ. ಈ ತಟ್ಟೆ ಕುಡಿದು ಒಂದ್ ನಿಮಿಷ ತಟ್ಟೆ, ಈ ತಟ್ಟೆ ನಿಂಗೆ ಹಿಡ್ಕೊಂಡು ಕಾಲು ಎರಡು ಹಿಂಗ್ ಮಾಡ್ಕೊಬೇಕು, ಹಣ ಅಂತ ಹೋಗ್ಬೇಕು.
ಹ್ಞೂ. ಹ್ಞೂ.
ಅವ್ರು ದುಡ್ಡು ಕೊಡ್ತಾರಲ್ಲ, ಅವಾಗ ನಾವು ತಗೊಳ್ಳೋಣ.
ಹ್ಞೂ.
ಅದು
ಏನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಯಾರು ಮಾಡ್ಬೇಕು ಅದನ್ನ?
ಅದು ನೀನ್ ಮಾಡ್ಬೇಕು.
ನೀನೇನು ಮಾಡ್ತಿರ್ತೀಯ?
ನಾನೇನ್ ಮಾಡ್ತೀನಿ ಗೊತ್ತಾ, ಅಲ್ಲಿ ಯಾವ್ದಾನ ಪಾನಿಪುರಿ ಅದು ಇದು ಹಾಕಿರ್ತಾರಲ್ಲ ಅಂಗಡಿಗಳು, ಗೋಬಿ ಮಂಚೂರಿ ಅಂಗಡಿ.
ಹ್ಞೂ. ಹ್ಞೂ.
ನಾನೇನ್ ಮಾಡ್ತೀನಿ, ಗೋಬಿ ಮಂಚೂರಿ ಇಲ್ಲ ಪಾನಿಪುರಿ ತಿಂತಾ ಇರ್ತೀನಿ ಜಾತ್ರೆಲಿ.
ಹ್ಞೂ.
ನೀನ್ ಬಂದಿ ದುಡ್ಡು ನನ್ನ ಕೈ ಕೊಡ್ಬೇಕು, ನಾನು ಅದನ್ನ ಜೋಬ್ ಇಕ್ಕೊಂಡು ತಿರ್ಗಾ ಪಾನಿಪುರಿ ಐಸ್ ಕ್ರೀಮ್ ಏನಾನ ಇನ್ನ ಜಾಸ್ತಿ ಇದ್ರೆ ಅವು ತಿನ್ನಕ್ ಹೋಯ್ತೀನಿ.
ಹ್ಞೂ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಒಂದು ನಿಮಿಷ ಇರು ಇರು, ಏನು ಹೇಳ್ಬೇಡ, ಇರು, ಕೈ ತೊಳ್ಕೊಂಡ್ ಬರ್ತೀನಿ.
ಹೆಂಗೈತಕ್ಕ ಐಡಿಯಾ? ಎಲ್ಲಿಗೆ?
ಇರು ಇರು, ಬಂದೇ ಇರು, ಒಂದು ನಿಮಿಷ ಇರು.
ಕಾದೈತೆ ಬಂದೈತೆ.
ಇರು, ಒಂದೇ ಒಂದು ನಿಮಿಷ ಇರು ಅಂತ ಬಂದೆ. ಏನಂದೆ ಮಗ್ನೆ?
ಯಾಕೆ ಐಡಿಯಾ ಚೆನ್ನಾಗಿಲ್ವೇನಕ್ಕ ಬಿಸ್ನೆಸ್ಸು?
ನಾನ್ ಮಾತ್ರ ಅಲ್ಲಿ ಮೊಸಿ ಎಲ್ಲ ಮಕ್ಕಳಿಗೆ ಹಿಂಗ್ ಬಳ್ಕೊಂಡು, ಇಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಎಲ್ಲ ಬಟ್ಟೆ ಹಾಕೊಂಡು, ಪೈಂಟ್ ಹಬ್ಬ ಎಲ್ಲ ಹಾಕೊಂಡು, ಈ ತಟ್ಟೆ ಇಟ್ಕೊಂಡು ಹಿಂಗೆ ಹಣ
ಊಟ ಮಾಡಿ 3 ದಿನ ಆಯ್ತಣ್ಣ, ಏನ ಇದ್ರೆ ಹಾಕಣ.
ಏನೂ ತಿಂದಿರ ಹೆಂಗಿದ್ಯಲ್ಲೋ, ಇನ್ ತಿಂದ್ರೆ ಹೆಂಗೋ ಇರ್ತೀಯ.
ಭಿಕ್ಷಾಕ್ರೆ ಅಂತ ಹೋಗ್ಬೇಕಾ? ನಿನ್ ಕಣ್ಗೆ ನಾನು ಭಿಕ್ಷುಕನ್ ತರ ಕಾಣ್ತಾ ಇದೀನ?
ದುಡ್ಡು ಕೊಡಲ್ವಾ? ದುಡ್ಡು ಕೊಡಲ್ವೇನೆ ಅವರು?
ಆ ಅಕ್ಕಿ ತರ ನನ್ ಮಗನೇ ನಿನ್ಕೊಂಡು ನಾನು ಭಿಕ್ಷುಕಂತರ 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 ಕಾಣಿಸ್ತೀನ?
ಯಾಕಕ್ಕ ಇರು, ನಾನು ಹೇಳು, ಒಳ್ಳೆ ಐಡಿಯಾ ಕೊಡ್ತಾ ಇದ್ದೀನಿ, ಒಳ್ಳೆ ಐಡಿಯಾ ಕೊಡ್ತಾ ಇದ್ದೀನಿ, ನನ್ನ ಮಾತು ಕೇಳು, ನನ್ನ ಮಾತು ಕೇಳು, ಒಳ್ಳೆ ಐಡಿಯಾ ಕೊಡ್ತಾ ಇದ್ದೀನಿ, ಒಳ್ಳೆ ಐಡಿಯಾ ಕೊಡ್ತಾ ಇದ್ದೀನಿ, ಒಳ್ಳೆ ಒಳ್ಳೆ ಐಡಿಯಾ, ನಾನು ಒಳ್ಳೆ ಐಡಿಯಾ ಕೊಡ್ತಾ ಇದ್ದೀನಿ.
ಭಿಕ್ಷುಕಂತರ ಭಿಕ್ಷುಕಂತರ ಹಾ ಭಿಕ್ಷುಕಂತರ ಕಾಣ್ತೀನ? ಭಿಕ್ಷುಕಂತ ಭಿಕ್ಷುಕ ಭಿಕ್ಷುಕ
ಇರು ಒಂದ್ ನಿಮಿಷ.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಏ, ಇರೇ ಒಂದ್ ನಿಮಿಷ.
ಭಿಕ್ಷುಕನ್ ತರ ಕಾಣ್ತೆ, ಕಪಾಳಕ್ಕೆ ಹಾಕ್ಬಿಡ್ತೀನಿ.
ಇರು ಒಂದ್ ನಿಮಿಷ, ನಾನು ಹೇಳೋ ತನಕ.
ಭಿಕ್ಷುಕ.
ಥೂ.
ಭಿಕ್ಷೆ ಬೇಡ.
ಏ, ಒಂದ್ ನಿಮಿಷ ಇರು, ನಾನು ಹೇಳೋ ತನಕ. ಬಿಸ್ನೆಸ್ ಬೇಕಾ ಬೇಡವಾ ನಿನ್ಗೆ?
ಬೇಕು. ಏನ್ ಇಂಥ ಐಡಿಯಾ ಹೇಳ್ತಾ ಬಿಸ್ನೆಸ್ ಮಾಡ್ಬೇಕು ಅಂತ? ನಾನೇ ನಿನ್ ಕಣ್ಗೆ ಭಿಕ್ಷುಕಳ?
ಒಂದ್ ನಿಮಿಷ, ನಾನು ಹೇಳೋ ತನಕ ಕೇಳಿಸ್ಕೊ. ಇವಾಗ ಏನ್ ಹೇಳ್ದೆ ಗೊತ್ತಾ, ಅದೆಲ್ಲ ಕರೆಕ್ಟೇ, ಆದ್ರೆ ಒಂದೇ ಒಂದ್ ಸಣ್ಣ ಚೇಂಜ್.
ಏನು?
ಏನ್ ಗೊತ್ತಾ?
ನೀನ್ ಮಾಡ್ಚಾ?
No way.
ಆ ವಿಚಾರ ಇವಾಗ ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ.
ನಾನ್ ಮಾಡಲ್ಲ, ಇರು ಕೇಳಿಸ್ಕೊ. ಈ ತಟ್ಟೆ ಎಂದೇ ಗೊತ್ತಾ? ಈ ತಟ್ಟೆ ಬೇಡ, ಅಲ್ಲಿ ನಾಯಿಗೆ ಊಟ ಹಾಕಿದೀವಿ ಗೊತ್ತಾ, ಆ ತಟ್ಟೆ
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ಇಟ್ಕೊಂಡೋದ್ರೆ ಒಳ್ಳೆ ದುಡ್ಡು. ನನ್ ಮಾತ್ ಕೇಳು.
ನಾಯಿ ತಟ್ಟೆ, ನಾಯಿ ತಟ್ಟೆ, ನಾಯಿ ತಟ್ಟೆ, ನಾಯಿ ತಟ್ಟೆ ತಂದು, ನಾಯಿ ತಟ್ಟೆ ತಂದು, ನಾಯಿ ತಟ್ಟೆ ತಂದು.
ಇನ್ನೇನು? ನಾಯಿ ತಟ್ಟೆ.
ಹಾ?
ಒಳ್ಳೆ ದುಡ್ಡು.
ಹೋಗಲೇ.
ಯಾಕೆ ಬೇಡವಾ ಬಿಸ್ನೆಸ್?
ಬೋರ್ಡ್ ಅಷ್ಟೇ.
ಆಯ್ತು ಇರು. ಆಯ್ತು ಇರು ಇರು, ಗೊತ್ತು. ಬಾ ಕುತ್ಕೊ, ಒಂದ್ ನಿಮಿಷ ಹೇಳ್ತೀನಿ, ಒಂದ್ ನಿಮಿಷ.
ಹೋಗಲೇ.
ಅಕ್ಕ ಬಾಯಿ, ನಂಗೆ ಗೊತ್ತು ನೀನ್ ಯಾಕೆ ಬೇಜಾರಾಗಿದ್ಯಾ ಅಂತ. ಕುತ್ಕೋ ಹೇಳ್ತೀನಿ. ನಾನು ಒಬ್ಬನೇ ಪಾನಿಪುರಿ ಗೋಬಿ ಮಂಚೂರಿ ತಿಂತೀನಿ ಅಂತ ತಾನೆ?
ಇನ್ನೇನ್ ಮಾತ್ರ, ನೀನ್ ಮಾತ್ರ ತಿಂತಾ ಇರ್ತೀಯ, ನಾನ್ ಮಾತ್ರ ಅಮ್ಮ ತಾಯಿ ಅಂತ ಭಿಕ್ಷೆ ಬಿಡ್ಬೇಕಾ?
ಇವಾಗ ನೀನ್ ಕೊಡ್ಸಲ್ಲ ಅಂತನಾ?
ನಾನು ತಿನ್ಬೇಕು.
ಆಯ್ತು, ಏನ್ ಮಾಡ್ತೀಯ ಗೊತ್ತಾ? ಹಂಗೆ ಬೇಡ್ಕೊಂಡ್ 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 ನನ್ನ ಹತ್ರಕ್ ಬಾ. ನಾನು ಗೋಬಿ ಮಂಚೂರಿ ಪಾನಿಪುರಿ ಅವು ಇವು ತಿಂತಾ ಇರ್ತೀನಲ್ಲ, ಅದನ್ನೇ ನಿನಗ್ ಕೊಡ್ತೀನಿ, ನಾಯಿ ತಟ್ಟೆಗೆ ಹಾಕ್ತೀನಿ. ನೀನ್ ಏನ್ ಮಾಡ್ಬೇಕು ಗೊತ್ತಾ? ಗಬ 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 ಅಂತ ತಿನ್ಬಿಡ್ಬೇಕು. ಅದನ್ನ ನೋಡಿ ನಾಲ್ಕೈದು ಜನ, ಅಯ್ಯೋ ಪಾಪ ಈ ಆಂಟಿ ಎಷ್ಟು ಹೊಟ್ಟೆ ಹಸ್ಕೊಂಡೋಳ ಅಂದ್ಬಿಟ್ಟು ಅವ್ರು ತಿನ್ನೋದೆಲ್ಲ ನಿನ್ಗೆ ಹಾಕ್ತಾರೆ. ಫುಡ್ಡು ಫುಡ್ಡು, ದುಡ್ಡು ದುಡ್ಡು ಎರಡು ಬಂತು. ಹೆಂಗೈತೆ ಐಡಿಯಾ?
ಏನ್ idea boss, super idea boss.
ಬೇವಸಿ, ನಾನು ಅವ್ರ ಇವ್ರು ಹಾಕಿರೋ ಎಂಜನ ತಿನ್ಬೇಕು. ನೀನ್ ಮಾತ್ರ ದುಡ್ಡು ಎಣಿಸ್ಕೊಂಡು ಜೋಬಲ್ ಮಡಿಕತಾ ಇರ್ತೀಯ ಮೆಲ್ಲಕ್ಕೆ. ನಾಯಿ ನನ್ ಮಗ್ನೆ.
ಅಯ್ಯಪ್ಪ, ಓಲಿ ಒಂದ್ ಕೆಲಸ ಮಾಡುವ. ಅಕಸ್ಮಾತು ಅಕ್ಕ, ಏನ್ ಗೊತ್ತಾ, ಈ ಐಡಿಯಾ ಚೆನ್ನಾಗೈತೆ. ಅಕಸ್ಮಾತು ನೀನ್ ದುಡ್ಡು ಕೊಡೋದ್ ನಾನು ಯಾರನ್ನ ನೋಡ್ಬಿಟ್ರು ಅನ್ಕೋ. ಆಯ್ತಾ, ನೋಡ್ಬಿಟ್ರು ಅನ್ಕೋ, ನಾನೇನ್ ಮಾಡ್ತೀನಿ ಗೊತ್ತಾ? ಮ್ಯಾನೇಜ್ ಬೇಕಾದ್ರೆ ಮಾಡ್ತೀನಿ. ಸಾರ್, ಆ ಆಂಟಿ ನೋಡ್ರೆ ನಂಗೆ ಕರ್ಲೆಲ್ಲ ಕ್ಯೂಚ್ ಬರ್ತದೆ ಸಾರ್. ಓಲಿ ಅಂದ್ಬಿಟ್ಟು 500 ರೂಪಾಯಿ ಕೊಟ್ಟು 200 ರೂಪಾಯಿ ಚೇಂಜ್ ಇಸ್ಕೊಂಡಿದ್ದೀನಿ ಸಾರ್, ನೀವು ಕೊಡಿ ಸಾರ್, ನಿಮಗೂ ಒಳ್ಳೇದ್ ಮಾಡ್ತಾನೆ ದೇವ್ರು ಅಂದ್ಬಿಟ್ಟು.
ನಿನ್ನ ಮನ್ಸು ದೊಡ್ಡದು, ನೀನು ಆ ಥರ.
ಅಂದ್ಬಿಟ್ಟು ಅವ್ರ ಹತ್ರ ದುಡ್ಡು ಇಸ್ಕೊಂಡ್ ಕೊಡ್ತೀನಿ. ನಾನು ಮಾತು ಕೇಳು, ದುಡ್ಡು ಇಸ್ಕೊಂಡ್ ಕೊಡ್ತೀನಿ.
ಒಳಗಡೆ ನೀನು ಬೇಡ, ನೀನ್ ಏನು ಬೇಡ. ನಿಂದ ನೆಮ್ಮದಿ ಊಟ ಮಾಡಕೈತಲ್ಲ, ಅನ್ನ ಎಲ್ಲ ಚೊಲೋ ಐತದ ಅಲ್ಲಿ, ಅನ್ನದ ಮೇಲೆ ದುರಂಕಾರ ಅಲ್ಲಿ. ಓಲೈ, ನಾನು ಊಟ ತಿನ್ಬೇಕಾದ್ರೆ ಇನ್ನೊಂದ್ಸಲ ತುಳ್ಬಿಡ್ತೀನಿ ಅಗ್ರಿಸಿ. ಓಲೈ.
ನನ್ನ ಮಾತು ಕೇಳು, ನಂಗೆ ಗೊತ್ತು ಹೋಗು. ನೀನು ಪೇಂಟ್ ಡಬ್ಬ ತಟ್ಟೆ ಎಲ್ಲ ಹೊಂಚ್ಕೊಂಡು ನಾನು ಇಲ್ದೇ ಬಿಸ್ನೆಸ್ ಮಾಡ್ಬಿಡೋಣ ಅಂತ ಹೋಯ್ತಿದ್ಯಾ ಅಂತ ನಂಗೆ ಗೊತ್ತು. ಹೋಗು.
ಜಾಡ್ಸ್ ಒದ್ದೆ ಅಂದ್ರೆ ನಿಮ್ಮ ಅವ್ವ ಕುರ್ಸಿ ಅಲ್ಲೆಲ್ಲ ಕಕ್ ಬಿಡ್ಬೇಕು ಬಿಡ್ ಐತದೆ.
ಬೇವಸಿ.
ಅಕ್ಕ ಆಯ್ತು.
ನಾನು ನಿನ್ನ ತರ ಬಿಗ್ನೆಸ್ಸಿನ? ನಾನು ನಿನ್ ತರ ಮೆಲ್ಲಕ್ ದುಡ್ಡು ಇಸ್ಕೊಂಡು ಜಾಬಲ್ಲಿ ಹುಡುಕಂತೀನ? ನೋಡಿ ಎಂಜಕ ಹೆಂಗೈತೆ ತಟ್ಟೆ ಅಂದ್ರೆ ಒಂದ್ ಅಷ್ಟೇ.
ಹೋಗಾಯ್ತು, ನಂಗೆ ಗೊತ್ತು ನೀನ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂತ ಹೋಯ್ತಿದ್ಯಾ ಅಂತ. ಬಂದ್ರೆ ಎಲ್ಲ ದುಡ್ಡು ಬರ್ತದೆ, ಹೋಗು.
ಅಷ್ಟೇ.
ನನಗೂ ಕೊಡ್ಬೇಕು ಹೋದ್ರೆ, ನೀನ್ ಬಿಸ್ನೆಸ್ ಮಾಡಕ್ ಹೋದ್ರೆ.
ನಾನು ಯಾವ ಬಿಸ್ನೆಸ್ ಮಾಡಲ್ಲ, ಓಲೈ.
ಗೊತ್ತು ಹೋಗು, ನಂಗೆ ಏನಕ್ಕೆ ಅಂತ ನೀನ್ ಹೋಯ್ತಿರೋದು. ಪೇಂಟ್ ಡಬ್ಬ ಎಲ್ಲ ಹೊಂಚಿ ಮಡಿಕೊಂಬಿಡೋಣ ಅಂತ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.